ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಭಾರತೀಯ ರೈಲ್ವೆ ಇಲಾಖೆ ಇತ್ತೀಚೆಗೆ ಬಿಡುಗಡೆ ಮಾಡಿರುವ ಉದ್ಯೋಗಾವಕಾಶಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಉದ್ಯೋಗ ಹುಡುಕುತ್ತಿರುವವರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಆರು ಸಾವಿರದ ನೂರ ಎಂಬತ್ತಕ್ಕೂ ಹೆಚ್ಚು ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಇದರಲ್ಲೇ ಹಲವಾರು ವಿಭಾಗಗಳ ಹುದ್ದೆಗಳಿವೆ. ಅಂದ್ರೆ ನಿಮಗೆ B S C physics, electronics, computer science ಇದ್ದರೆ ನಿಮಗೂ ಅವಕಾಶ ಇದೆ. ಹುದ್ದೆಗಳ ವಿವರ: ನೂರ ಎಂಬತ್ತು ಹುದ್ದೆಗಳು ಗ್ರೇಡ್ ಒಂದು, ಆರು ಸಾವಿರ ಹುದ್ದೆಗಳು ಗ್ರೇಡ್ ಮೂರು. ಅರ್ಜಿ ಸಲ್ಲಿಸುವುದಕ್ಕೆ ಕೊನೆಯ ದಿನಾಂಕ ಜೂನ್ ಇಪ್ಪತ್ತೆಂಟು. ತಡ ಮಾಡದೆ ಇಂದೇ ಅರ್ಜಿ ಸಲ್ಲಿಸಿ. ಅರ್ಜಿ ಹಾಕೋದು ಆನ್ಲೈನ್ ಮೂಲಕ ಮಾತ್ರ. ಎಲ್ಲ ವಿವರಗಳನ್ನ ಓದಿ, ಸರಿಯಾದ ದಾಖಲೆಯನ್ನು ಸಲ್ಲಿಸಿ. ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರೋ ಲಿಂಕ್ ಅನ್ನು ಕ್ಲಿಕ್ ಮಾಡಿ ನೇರವಾಗಿ ಅರ್ಜಿ ಸಲ್ಲಿಸಿ. ಸ್ನೇಹಿತರೆ, ಇದು ನಿಮಗಾಗಿ ಬಂಪರ್ ಅವಕಾಶ. ಹಾಗಾಗಿ ಇಂದೇ ಅರ್ಜಿ ಹಾಕಿ. ಈ ಮಾಹಿತಿಯನ್ನು ಫ್ರೆಂಡ್ಸ್ಗೂ ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಇನ್ನಷ್ಟು ಉದ್ಯೋಗ ಮಾಹಿತಿಗೆ ನಮ್ಮ ಚಾನೆಲ್ ಸಬ್‌ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಇನ್ನೂ ಉಪಯುಕ್ತ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೀನಿ.